ಮೇಡಮ್, ಅದೇ ಇವತ್ತು anushree ಮದುವೆಗೆ ಹೋಗಿದ್ರಿ, ಅದ್ರ ಬಗ್ಗೆ.
ಯಾವ್ದದು?
anushree ಮದುವೆ.
ಏ ಏ ಏ, ಒಂದು ನಿಮಿಷ, ಬೆಲ್ಲದ ಕ್ಯಾಮ್ರಾ.
ಮತ್ತೆ ನೀವೇ ಕೇಳಿ ಅದ್ರಲ್ಲ.
ಏನ್ ವಿಶ್ ಮಾಡಿದ್ರ?
ನೀವೇ ಕೇಳಿ ಅಂದ್ರಲ್ಲ, ಅದಕ್ಕೆ ಏನು ಗಿಫ್ಟ್ ಕೊಟ್ರಿ ಅಂತ.
ಆ? ಯಾವ ಗಿಫ್ಟು?
ಹಾ, ಏನ್ ಗಿಫ್ಟ್ ಕೊಟ್ಟಿದ್ದು?
ಗಿಫ್ಟ್ ಏನು ಕೊಟ್ರಿ ಅಂತ.
ಗಿಫ್ಟ್ ಅಲ್ಲ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಅವರಿಬ್ಬರು ತುಂಬ ಕ್ಯೂಟಾಗಿ ಕಾಣ್ತಿದ್ರು. They both make a wonderful pair, Anushree and Roshan ಅವರು. ಆ್ಯಂಡ್ ಎಸ್ಪೆಷಲಿ ಅನುಶ್ರೀದ್ ಮದುವೆ ಅನ್ನೋದು ಒಂದು ಇಡೀ ಕರ್ನಾಟಕಕ್ಕೆ ಯಾವಾಗ ಮದುವೆ ಅವಳ್ದು ಅಂತ ಒಂದು ಇದ್ದಿದ್ದು. Finally she is married. ಅವಳನ್ನ ನೋಡಿ ನಿಜವಾಗ್ಲೂ ನನಗೂ ತರುಣ್ ಅವ್ರಿಗೂ ತುಂಬ ಅಂದರೆ ತುಂಬ ಖುಷಿ ಆಯಿತು. I mean, especially ಆ ತಾಳಿ ಕಟ್ಟುವಾಗ I was so emotional. Anushree ಅವಳು ಅಳ್ತಾ ಇದ್ಲು. ಆ್ಯಂಡ್ ನಾನು I think one year back ನಾನು ಅದೇ ಸಿಚುವೇಶನಲ್ಲಿದ್ದೆ, so I know how it feels. But wishing both of them a very very happy married life and a successful life.
ನಿಮ್ಮ ಯಜಮಾನ್ರು ತುಂಬಾ.
ಹ್ಯಾಪಿ ಮೂಮೆಂಟ್ನ ನೀಟಾಗಿ ಕ್ಯಾಪ್ಚರ್ ಮಾಡ್ತಾ ಇದ್ರ. ನಮ್ಮ ಕೆಲಸ ಎಲ್ಲ ನೀವು ಮಾಡಿದ್ರ ಮೊಬೈಲಲ್ಲಿ. ನಾವು ನೋಡಿದ್ವಿ ಎಲ್ಲ ವಿಜುವಲ್.
ಹೌದು.
ಹೌದು, ಆ್ಯಕ್ಚುಲಿ ನಾನು ಮುಂದೆನೇ ನಿಂತ್ಕೊಂಡಿದ್ದೆ ಕ್ಯಾಪ್ಚರ್ ಮಾಡೋಕ್ಕೆ, because ನಾನು ಮನೆಯಿಂದ ಹೊರಡುವಾಗಲೇ ನಾನು ತರುಣ್ ಅವ್ರಿಗೆ ಹೇಳ್ತಿದ್ದೆ, I think ಎಲ್ಲರಿಗಿಂತ ಖುಷಿ ನನ್ನ I am very happy for Anushree ಅನ್ನೋದು. ಅಂದರೆ ನಾವು ಫಸ್ಟ್ ಸರ್ಕಲಲ್ಲಿ ಇರೋದ್ರಿಂದ very very happy for her. ಒಂದು ಮತ್ತು ರೋಷನ್ ಅವರನ್ನು ತುಂಬ ಒಳ್ಳೆಯವರು. ಅದಕ್ಕಿಂತ ಡಬಲ್ ಖುಷಿ ಏನಂದರೆ ಅವರು ಕೊಂಕಣಿ ಸ್ಪೀಕಿಂಗ್ ಪರ್ಸನ್ ರೋಷನ್. ಸೊ ಅದಕ್ಕೆ ಖುಷಿ ಆಗಿತ್ತು. ನಾವು ಇನ್ನು ಮುಂದೆ ತರುಣ್ ಮತ್ತು anushree ಅವರು ಏನಾದರೂ ಕನ್ನಡದಲ್ಲಿ ಮತ್ತೆ ನಾವಿಬ್ರು ಕೊಂಕಣಿಯಲ್ಲಿ ಬೈದ್ರು ಗೊತ್ತಾಗಲ್ಲ ಅವ್ರಿಗೆ. Anyway, thank you.
but ಇವತ್ತು anushree ಅವ್ರ ಮ್ಯಾರೇಜ್ ಇದ್ರು ನೀವು ನಮ್ಮ ಇವೆಂಟ್ಗೆ ಬಂದಿದ್ದು ನಂಗೆ ತುಂಬಾ ಖುಷಿ ಆಯ್ತು.
ಏನು
ನಿಜವಾಗ್ಲೂ she is also very good friend of mine. So ಅದು ಮುಗಿಸ್ಕೊಂಡು I had to come here, Shilpa, for you.
ನಾವು ಕೆಳಗಡೆ ಬೈಟ್ ತಗೊಳ್ಳೋಣ.
ಮ್ಯಾಮ್, ಏನು ಗಿಫ್ಟ್ ಕೊಟ್ರಿ?
ಇಲ್ಲೇ ತಗೊಂಬಿಡೋಣ, ಸಲೂನ್ ಇದೆ ಹೆಂಗೋ ಬ್ಯಾಕ್ಗ್ರೌಂಡು
ಹಾಂ, ಸಲೂನ್ ಇಲ್ಲೇ ತಗೊಂಡ್ಬಿಡಿ.
ಸರಿ ಸರಿ.
ಇಲ್ಲೇ ತಗೊಂಡ್.